ನಮಸ್ಕಾರ ಫ್ರೆಂಡ್ಸ್, ನಾಗಚತುರ್ಥಿ ಹಾಗೂ ನಾಗಪಂಚಮಿ ವರ್ಷಕ್ಕೆ ಒಮ್ಮೆ ಬರುವಂತಹ ವಿಶೇಷವಾದಂತಹ ನಾಗರ ಹಬ್ಬ. ಈ ನಾಗರ ಹಬ್ಬವನ್ನು ಮಾಡೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಈ ಒಂದು ವಿಚಾರವಾಗಿ ನಾವು ಇವತ್ತು ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಾಗರ ಪಂಚಮಿ ಯಾವತ್ತು ಬರುತ್ತೆ ಅಂತಂದರೆ 29ನೇ ತಾರೀಕು ಜುಲೈ 2025, ಅಂದರೆ ಶ್ರಾವಣ ಮಾಸದ ಶುಕ್ಲ ಪಂಚಮಿ. ಈ ಹಬ್ಬದ ಹಿಂದಿನ ಕತೆ ನೋಡೋದಾದರೆ, ಪುರಾಣಗಳ ಪ್ರಕಾರ ಒಂದು ಕಾಲದಲ್ಲಿ ಒಂದು ಕುಟುಂಬದ ಹುಡುಗಿ ಹಿಟ್ಟಿನಿಂದ ಮಾಡಿದ ನಾಗಕ್ಕೆ ಹಾಲನ್ನು ಹಾಕ್ತಾ ಇರ್ತಾಳೆ. ಅದು ನಿಜವಾಗಿಯೂ ನಾಗದೇವತೆ ಆಗಿ ಮಾರ್ಪಾಡಾಗುತ್ತೆ ಮತ್ತು ಆ ಕುಟುಂಬಕ್ಕೆ ಆಶೀರ್ವಾದನೂ ಕೊಡ್ತೈತಂತೆ. ಅಲ್ಲಿಂದಲೇ ಈ ಪೂಜೆ ಅನ್ನೋದು ಪ್ರಾರಂಭವಾಗ್ತಿದೆ. ಈ ನಾಗದೇವರನ್ನು ಪೂಜೆ ಮಾಡೋದ್ರಿಂದ ಕುಲದೋಷ, ನಾಗದೋಷ, ಸರ್ಪದೋಷ ನಿವಾರಣೆ ಆಗುತ್ತೆ ಅಂತ ನಂಬಿಕೆ ಇದೆ. ವೈವಾಹಿಕ ಏನಾದರೂ ವಿಳಂಬ ಆಗ್ತಿದ್ರೆ, ಸಂತಾನಹೀನತೆ ಅಂದರೆ ಮಕ್ಕಳಾಗದೇ ಇದ್ದರೆ, ಮತ್ತು ಅಷ್ಟೇ ಅಲ್ಲ, ಈ ಪೂಜೆಯಿಂದ ಮನೆಯ ಆರೋಗ್ಯ, ನೆಮ್ಮದಿ ಮತ್ತು ಸಂತೋಷವೂ ಕೂಡ ಇರುತ್ತೆ ಅಂತ ಹಿರಿಯರು ಹೇಳ್ತಾರೆ. ನಿಮಗೇನಾದರೂ ಟೈಮ್ ಇದ್ದರೆ ನಾಗರಹೊಳೆ, ನಂದಿ, ಬನ್ನೇರುಘಟ್ಟ, ಸೌತಿ ನೆಲದ ಬಸವೇಶ್ವರ ದೇವಸ್ಥಾನ ಇಲ್ಲಿ ಹೋಗಿ ಬನ್ನಿ. ಪೂಜೆ ಮಾಡೋ ವಿಧಾನ ನೋಡಬೇಕಾದ್ರೆ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ಮನೇನ ಶುಚಿತ್ವ ಮಾಡಿಕೊಂಡು ಬಾಗಿಲಲ್ಲಿ ರಂಗೋಲಿ ಬಿಟ್ಟು ಮನೇಲಿ ಪೂಜೆ ಮಾಡಿ ಹೊಸ ಬಟ್ಟೆ ಹಾಕ್ಕೊಳ್ಳಿ. ಹೊಸ ಬಟ್ಟೆ ಇಲ್ಲ ಅಂತಂದರೆ ವಾಶ್ ಮಾಡಿರೋ ಯಾವುದಾದ್ರು ಬಟ್ಟೆನೂ ಆಗುತ್ತೆ. ಪೂಜೆಗೆ ಹಾಲು, ಬೆಲ್ಲ, ಸಾಬುದಾನ ಪಾಯಸ, ಬಾಳೆಹಣ್ಣು ಇಲ್ಲಾಂದರೆ ರಸಾಯನ ಮಾಡ್ಕೊಳ್ಳಿ. ಅಕ್ಕಪಕ್ಕದಲ್ಲಿ ಮನೆ ಹತ್ರ ನಾಗರಕಟ್ಟೆ ಏನಾದರೂ ಇದ್ದರೆ ಹೋಗಿ ರಾಗಿ ಮರ ಅಥವಾ ಅಶ್ವತ್ಥ ಕಟ್ಟೆ, ಬೇವಿನ ಮರ ಎರಡು ಒಟ್ಟಿಗೆ ಇರುತ್ತಲ್ಲ, ಅಲ್ಲಿ ನಾಗದೇವರ ಪ್ರತಿಷ್ಠೆ ಆಗಿರ್ತಾರೆ ಅಂತಲೂ ಹೇಳ್ತಾರೆ. ಅದಕ್ಕೆ 11 ಬಾರಿ ಪ್ರದಕ್ಷಿಣೆ ಹಾಕಿ ದಾರ ಸುತ್ತಿ ಮತ್ತು ನಾಗ ವಿಗ್ರಹಕ್ಕೆ ಪೂಜೆ ಮಾಡಿ ಈ ಮೇಲೆ ಹೇಳಿರುವ ಮಂತ್ರವನ್ನು ಹೇಳ್ಕೊಳ್ಳಿ. ಓಂ ಸರ್ಪಾಯ ನಮಃ, ಓಂ ಅನಂತಾಯ ನಮಃ, ಓಂ ವಾಸುಕಾಯ ನಮಃ ಅಂತ ಹೇಳ್ಬಿಟ್ಟು ಪೂಜೆ ಸಾಮಗ್ರಿಗಳನ್ನು ಅರ್ಪಿಸಿ. ಮತ್ತು ಲಘು ಅವತ್ತು ಉಪವಾಸನೇ ಇರಬೇಕು ಅಂತ ಏನೂ ಇಲ್ಲ, ಲಘು ಫಲಹಾರವನ್ನು ಸೇವನೆ ಮಾಡ್ಬೋದು. ಅಂದರೆ ಫ್ರೂಟ್ಸು, ಜ್ಯೂಸು ಈ ಥರ. ಹಿಟ್ಟಿನ ಪದಾರ್ಥ ಬಿಟ್ಟು ದೋಸೆ ಮತ್ತು ಚಪಾತಿ ಈ ಥರವನ್ನು ತಿನ್ನೋಕ್ಕೆ ಹೋಗಬೇಡಿ. ಉಪವಾಸ ಮಾಡ್ತೀವಿ ಅಂತಂದರೆ ಮಾಡಿ, ಆಗಿಲ್ಲ ಅಂತಂದರೆ ಈ ಥರ ತೊಗೋಬೋದು. ಮತ್ತು ಇವತ್ತು ಯಾವುದೇ ಪ್ರಾಣಿ ಹಿಂಸೆನೂ ಮಾಡೋಕ್ಕೆ ಹೋಗಬೇಡಿ. ಫ್ರೆಂಡ್ಸ್, ಇವತ್ತಿನ ದಿನ ನಮ್ಮಲ್ಲಿ ಇದ್ದ ದ್ವೇಷ ಸರ್ಪವನ್ನು ಹೊರಹಾಕೋಣ. ಹಂಬಲ, ಈರ್ಷೆ, ರೋಷ ಈ ಎಲ್ಲವನ್ನು ನುಂಗುವಂತೆ ನಾಗದೇವರಲ್ಲಿ ಪ್ರಾರ್ಥಿಸೋಣ. ಎಲ್ಲರಿಗೂ ಶ್ರೀ ನಾಗದೇವರ ಆಶೀರ್ವಾದ ಸಿಗಲಿ. ನಿಮ್ಮ ಮನೆಯಲ್ಲಿ ಶಾಂತಿ, ಐಶ್ವರ್ಯ, ಸಂತಾನ ಸೌಭಾಗ್ಯ ಸದಾ ಇರಲಿ ಎಂಬ ಆಶಯದೊಂದಿಗೆ ಶ್ರೀ ನಾಗದೇವತೆಯ ಭಕ್ತಿಯ ಮೂಲಕ ನಾವು ನಮ್ಮ ಕರ್ಮವನ್ನೇ ಶುದ್ಧಗೊಳಿಸಬಹುದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಬ್ಬದ ಶುಭಾಶಯಗಳನ್ನು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ. ಧನ್ಯವಾದಗಳು.